ಮರುದಿನ ಬೆಳಿಗ್ಗೆ ಅಗ್ನಿವರ್ಮನ ಕೋಣೆ. ರಚಿತಾ ಮೆಲ್ಲನೆ ಕಣ್ಬಿಡ್ತಾಳೆ ಮತ್ತು ಅತಿಯಾದ ನೋವಿನಿಂದ ಅವಳ ಬಾಯಿಂದ ಚೀರಾಟ ಹೊರಬರುತ್ತೆ. ಅವಳು ನೋವಿನಿಂದ ಅಳೋದಕ್ಕೆ ಶುರು ಮಾಡ್ತಾಳೆ. ಯಾಕಂದ್ರೆ ಅವಳಿಗೆ ತುಂಬ ಜಾಸ್ತಿ ನೋವಾಗ್ತಿತ್ತು. ಅವಳ ಆ ನೋವನ್ನು ಸಹಿಸೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅದರಲ್ಲೂ ವಿಶೇಷವಾಗಿ ಅವಳು ಹೊಟ್ಟೆ ಕೆಳಭಾಗದಲ್ಲಿ. ಅವಳು ತನ್ನ ಕಣ್ಣೀರನ್ನು ಒರೆಸ್ಕೊಳ್ತಾಳೆ ಮತ್ತು ಮೆಲ್ಲನೆ ತನ್ನ ಹೊಟ್ಟೆ ಮೇಲೆ ಕೈ ಇಟ್ಕೊಂಡು ಎದ್ದು ಕೂರೋದಕ್ಕೆ ಪ್ರಯತ್ನಿಸ್ತಾಳೆ. ಅಷ್ಟರಲ್ಲಿ ಯಾರೋ ಅವಳನ್ನ ಎಳೆದು ತನ್ನ ಕೆಳಗೆ ಹಾಕೊಳ್ತಾರೆ. ಅವಳು ಹೆದರಿ ಅವನ ಎದೆ ಮೇಲೆ ಕೈ ಇಡ್ತಾಳೆ. ಅಗ್ನಿವರ್ಮ ಅವಳ ಕೈಗಳನ್ನ ತನ್ನ ಎದೆಯಿಂದ ಸರಿಸಿ ತನ್ನ ಕೈಗಳೊಂದಿಗೆ ಬಂಧಿಸ್ತಾನೆ ಮತ್ತು ಅವಳ ತುಟಿಗಳನ್ನ ಮೆಲ್ಲನೆ ಚುಂಬಿಸ್ತಾ ಅವಳ ಕೆನ್ನೆಗಳನ್ನ ಚುಂಬಿಸ್ತಾನೆ ಮತ್ತು ಆಮೇಲೆ ಅವಳ ಕುತ್ತಿಗೆ ಹತ್ತಿರ ಬಂದು ನಿಂತು ದೀರ್ಘವಾಗಿ ಉಸಿರಾಡೋದಕ್ಕೆ ಶುರು ಮಾಡ್ತಾನೆ. ನಿನ್ನೆ ರಾತ್ರಿ ನನ್ನ ಪಾಲಿಗೆ ಈ ಪ್ರಪಂಚದ ಅತ್ಯಂತ ಸುಂದರ ರಾತ್ರಿಯಾಗಿತ್ತು ಅಂತ ಅವನು ದೀರ್ಘವಾಗಿ ಉಸಿರು ಬಿಡ್ತಾ ಹೇಳ್ತಾನೆ. ಇದನ್ನು ಕೇಳಿ ರಚಿತಾಳಿಗಿನ್ನೂ ಹೆಚ್ಚು ಅಳು ಬರುತ್ತೆ. ಅವಳ ಹಣೆ ಬರಹ ಇಷ್ಟೊಂದು ಕೆಟ್ಟದಾಗಿದೆ, ಅವಳಿಗೆ ಬೇಕಾದೇನು ಮತ್ತು ಅವಳಿಗೆ ಸಿಕ್ಕಿದ್ದೇನು? ಬಹುಶಃ ಅಂದು ಅವಳ ತಂಗಿ ಕೊಟ್ಟ ಶಾಪ ನಿಜ ಆಯಿತು. ಅವಳಿಗೆ ಅವಳ ಕೃಷ್ಣ ಸಿಗಲಿಲ್ಲ, ಆದರೆ ಒಬ್ಬ ಸೈತಾನ ಖಂಡಿತ ಸಿಕ್ಕಿದ್ದಾನೆ ಮತ್ತು ಇವನು ತನ್ನನ್ನು ತಾನು ಮೃಗ ಅಂತ ಕರ್ಕೊಳ್ತಾನು ಕೂಡ. ಇದನ್ನು ಯೋಚಿಸಿ ಅವಳು ಬರೀ ಅಳೋದನ್ನು ಬಿಟ್ಟು ಬೇರೇನೂ ಮಾಡೋದಕ್ಕೆ ಸಾಧ್ಯ ಇರಲಿಲ್ಲ. ಅವಳು ತನ್ನ ಹೊಟ್ಟೆ ಮೇಲೆ ಕೈ ಇಟ್ಟು ಅಳತ್ಲೆ ಮತ್ತೆ ಅಳ್ತಾನೇ ಹೇಳ್ತಾಳೆ, ಪ್ಲೀಸ್ ಪಕ್ಕಕ್ಕೆ ಸರೀರಿ, ನಾನು ಹೋಗೋದಕ್ಕೆ ಬಿಡಿ, ನಂಗೆ ತುಂಬ ನೋವಾಗ್ತಿದೆ, ನಾನು ಫ್ರೆಶ್ ಆಗಬೇಕು, ಅಮ್ಮ ಹೇಳಿದರು ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂತ, ಮತ್ತು ನನಗೆ ಪೂಜೆ ಕೂಡ ಮಾಡೋದಿದೆ. ಇದನ್ನು ಕೇಳಿ ಅಗ್ನಿವರ್ಮ ಅವಳ ಹೊಟ್ಟೆ ಮೇಲೆ ಕೈ ಇಡ್ತಾನೆ ಮತ್ತು ಮೆಲ್ಲನೆ ಕೈಯನ್ನು ಕೆಳಗೆ ಸರಿಸ್ತಾ ಹೇಳ್ತಾನೆ, ನಿನಗೆ ಎಲ್ಲಿ ನೋವಾಗ್ತಿದೆ? ನೀನು ನನಗೆ ಹೇಳಿದರೆ ನಾನು ನಿನ್ನ ಡಾಕ್ಟರ್ ಹತ್ರ ಹೇಗೆ ಕರ್ಕೊಂಡು ಹೋಗಲಿ? ಅದಕ್ಕೆ ನೀನು ಹೇಳಬೇಕು ನಿನಗೆ ಎಲ್ಲಿ ನೋವಾಗ್ತಿದೆ ಅಂತ. ಇದನ್ನು ಕೇಳಿ ಅವಳು ಕೋಪದಿಂದ ಅವನನ್ನು ನೋಡ್ತಾಳೆ. ಅವಳು ಹೇಗೆ ಹೇಳಿ ಅವನಿಗೆ ಎಲ್ಲಿ ನೋವಿದೆ ಅಂತ? ಅವನಿಗೆ ಗೊತ್ತಿಲ್ವಾ? ಈ ಮನುಷ್ಯನಿಗೆ ಗೊತ್ತಿಲ್ವಾ ಎಲ್ಲಿ ನೋವಾಗ್ತಿದೆ ಅಂತ? ಇವನು ತೋರಿಸ್ಕೊಳ್ಳೋ ಅಷ್ಟು ದಡ್ಡನಂತೂ ಅಲ್ಲ. ಇದನ್ನು ಯೋಚಿಸಿ ರಚಿತಾಳಿಗೆ ತುಂಬ ಕೋಪ ಬರುತ್ತೆ ಮತ್ತು ಅವಳು ಸಿಟ್ಟಿನಿಂದ ಹೇಳ್ತಾಳೆ, ನನಗೆ ಎಲ್ಲಿ ನೋವಿದೆ ಅಂತ ನಿನಗೆ ಗೊತ್ತಿಲ್ವಾ? ನೀನೇ ಈ ನೋವಿಗೆ ಕಾರಣ, ನಿನ್ನಿಂದಲೇ ನನಗೆ ಇಷ್ಟೊಂದು ನೋವಾಗ್ತಾ ಇದೆ ಮತ್ತು ನೀನೇ ಕೇಳ್ತಿದ್ಯಾ ಎಲ್ಲಿ ನೋವಾಗ್ತಿದೆ ಅಂತ? ಮುಂದಿನ ಕ್ಷಣವೇ ಅಗ್ನಿವರ್ಮ ಮತ್ತೆ ಅವಳ ತುಟಿಗಳನ್ನ ಚುಂಬಿಸೋದಕ್ಕೆ ಶುರು ಮಾಡ್ತಾನೆ ಮತ್ತು ತುಂಬ ಹೊತ್ತು ಚುಂಬಿಸಿದ ನಂತರ ಅವನು ಅವಳ ಮೇಲಿಂದ ಸರಿತಾನೆ ಮತ್ತು ಎದ್ದು ಬಾಲ್ಕನಿ ಹತ್ರ ಹೋಗ್ತಾನೆ. ಅವನು ಬರೀ ಒಂದು ಕಪ್ಪು ಶರ್ಟ್ಸ್ ಹಾಕಿದ್ದ ಮತ್ತು ಅವನ ಬೆನ್ನಿನ ಮೇಲೆ ಉಗುರಿನಿಂದ ಪರಿಚಿತ ಗುರುತುಗಳಿದ್ವು. ಅದರಿಂದ ಸ್ವಲ್ಪ ರಕ್ತವೂ ಬರ್ತಿತ್ತು. ಆದರೆ ಅವನ ಹಿಂದಿನಿಂದ ಇಷ್ಟೊಂದು ಆಕರ್ಷಕವಾಗಿ ಕಾಣ್ತಿದ್ದಾನೆ. ಒಂದು ಕ್ಷಣ ರಚಿತಾ ತನ್ನ ಹೃದಯದ ಮೇಲೆ ಕೈ ಇಟ್ಕೊಳ್ತಾಳೆ. ಆದರೆ ಮುಂದಿನ ಕ್ಷಣವೇ ದ್ವೇಷದಿಂದ ಅವಳ ಕಣ್ಣಲ್ಲಿ ನೀರು ಬರುತ್ತೆ. ಅವಳು ಎದ್ದೇಳೋದಕ್ಕೆ ಪ್ರಯತ್ನಿಸ್ತಾಳೆ, ಆದರೆ ಎದ್ದೇಳೋದಕ್ಕಾಗೋದಿಲ್ಲ. ಇತ್ತ ಅಗ್ನಿವರ್ಮ ಹಿಂದೆ ತಿರುಗದೆಯೇ ಹೇಳ್ತಾನೆ, ಪ್ರಯತ್ನ ಮಾಡೋದು ವ್ಯರ್ಥ, ನೀನು ಒಂದು ವಾರದವರೆಗೆ ಎದ್ದೇಳೋದಕ್ಕೆ ಸಾಧ್ಯ ಇಲ್ಲ. ನಾನು ನಿನ್ನ ಸ್ಥಿತಿಯನ್ನು ಹಾಗೆ ಮಾಡಿದ್ದೀನಿ, ಹಾಗಾಗಿ ಸುಮ್ಮನೆ ವಿಶ್ರಾಂತಿ ತಗೋ. ಮತ್ತು ನಾನು ನಿನಗಾಗೊಬ್ಬ ಮೇಡ್ ಇಟ್ಟಿದ್ದೀನಿ, ಯಾಕಂದರೆ ನೀನು ನಿನ್ನನ್ನು ನೋಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ.
ಈಗ ಹೇಳಿ ಅವನು ಹಿಂದೆ ತಿರುಗ್ತಾನೆ. ರಚಿತಾ ಅವನ ಸಿಕ್ಸ್ ಪ್ಯಾಕ್ ಬಾಡಿ, ಭುಜಗಳನ್ನ ನೋಡಿ ಒಂದು ಕ್ಷಣ ಸ್ತಬ್ಧಳಾಗ್ತಾಳೆ. ಅವನ ಕಣ್ಣುಗಳು, ಕೆಂಪಾಗಿರೋ ತುಟಿಗಳು, ಚದುರಿರೋ ಕೂದಲು, ಬೆವರಿನಿಂದ ನೆನೆದ ಮೈ ಮತ್ತು ಅವನ ಎದೆ ಮೇಲೆ ಹಾಗೂ ಬೆನ್ನಿನ ಮೇಲೆ ಅವಳೇ ಕೊಟ್ಟ ಗುರುತು. ಇದನ್ನು ನೋಡಿ ಅವಳಿಗೆ ತುಂಬ ನಾಚಿಕೆ ಆಗುತ್ತೆ. ಅವಳು ಮತ್ತೆ ಹಾಸಿಗೆ ಮೇಲೆ ಮಲಗ್ತಾಳೆ ಮತ್ತು ಹೊದಿಕೆಯನ್ನು ತಲೆವರೆಗೆ ಹೊದ್ಕೊಳ್ತಾಳೆ. ಅಗ್ನಿವರ್ಮ ಅವಳ ಹತ್ರ ಬರ್ತಾನೆ ಮತ್ತು ಜಬರ್ದಸ್ತಿಯಿಂದ ಹೊದಿಕೆಯನ್ನು ಎಳೆದು ಪಕ್ಕಕ್ಕೆಸಿತಾನೆ. ಅದರ ನಂತರ ಅವಳ ಸುಂದರವಾದ ಮೈಯನ್ನು ನೋಡ್ತಾನೆ. ಅದರ ಮೇಲೆ ಅವನು ಕೊಟ್ಟ ಸಾಕಷ್ಟು ಗುರುತುಗಳಿದ್ದವು. ಅವನು ಅವಳ ಪುಟ್ಟ ಕೈಯನ್ನು ಹಿಡಿದು ತನ್ನ ಎದೆ ಮೇಲೆ ಇಡ್ತಾನೆ ಮತ್ತು ಅವಳ ಕೆನ್ನೆಯನ್ನು ಚುಂಬಿಸ್ತಾನೆ. ಇನ್ನೊಂದು ಕೈಯಿಂದ ಅವಳ ಸೊಂಟವನ್ನು ಹಿಡಿದು ಸ್ವಲ್ಪ ಮೇಲೆತ್ತುತ್ತಾನೆ. ಇದರಿಂದ ರಚಿತಾಳಿಗೆ ತುಂಬ ನೋವಾಗುತ್ತೆ. ಅವಳು ಅವನನ್ನು ಸರಿಸ್ತಾ ಹೇಳ್ತಾಳೆ, ಸಾಕು ಮಾಡಿ ಬಿಡಿ ನನ್ನ, ನೀವೀಗಾಗಲೇ ತುಂಬ ಮಾಡಿದ್ದೀರಿ ಮತ್ತು ನಾನಿನ್ನು ಸಹಿಸೋದಕ್ಕೆ ಸಾಧ್ಯ ಇಲ್ಲ, ನಾನು ಮನುಷ್ಯಳು, ನಂಗೆ ತುಂಬ ನೋವಾಗ್ತಿದೆ. ಇದನ್ನು ಕೇಳಿ ಅಗ್ನಿವರ್ಮ ಅವಳನ್ನ ತನ್ನ ಕೈಗಳಲ್ಲಿ ಎತ್ಕೊಂಡು ವಾಶ್ರೂಮ್ ಕರ್ಕೊಂಡು ಹೋಗ್ತಾ ಹೇಳ್ತಾನೆ, ನನಗೆ ಅದರ ಬಗ್ಗೆ ತಲೆ ಬಿಸಿ ಇಲ್ಲ, ನನಗೆ ನಿನ್ನ ಜೊತೆ ಇನ್ನೂ ಸರಸ ಆಡಬೇಕನ್ನಿಸ್ತಿದೆ. ಈಗ ಹೇಳಿ ಅವನು ಅವಳನ್ನು ಕರ್ಕೊಂಡು ವಾಶ್ರೂಮ್ಗೆ ಬರ್ತಾನೆ. ಆಮೇಲೆ ಬಾಗಿಲನ್ನು ಕಾಲಿನಿಂದ ಮುಚ್ಚಿ ಅವಳನ್ನ ಸುಂದರವಾದ ಬಾತ್ ಟಬ್ ಮೇಲೆ ಮಲಗಿಸ್ತಾನೆ. ಯಾಕೋ ಏನೋ ಬೆಳಗ್ಗಿನ ಸಮಯದಲ್ಲೂ ವಾಶ್ರೂಮ್ ಮತ್ತು ಇಡೀ ಬಂಗ್ಲೆಯಲ್ಲಿ ಒಂದು ರೀತಿಯ ಮೌನ ಮತ್ತು ಮಂಕು ಕವಿದಿತ್ತು. ಎಲ್ಲಿಯೂ ಸಂತೋಷ ಇಲ್ವೇನೋ ಅನ್ನುವಂತೆ. ಬಾತ್ ಟಬ್ ಮೇಲೆ ಸಾಕಷ್ಟು ಕಮಲದ ಹೂಗಳಿದ್ವು ಮತ್ತು ಅವುಗಳ ಮೇಲೆ ಮೇಣದ ಬತ್ತಿಗಳು ಉರಿತಿದ್ವು. ಯಾಕಂದರೆ ವಾಶ್ರೂಮ್ ಪೂರ್ತಿ ಕತ್ತಲೆಯಲ್ಲಿ ಮುಳುಗಿತ್ತು. ಆ ಕಮಲದ ಹೂಗಳ ಮೇಲಿದ್ದ ಸಣ್ಣ ಮೇಣದ ಬತ್ತಿಗಳಿಂದ ಸ್ವಲ್ಪ ಬೆಳಕು ಬರ್ತಿತ್ತು ಮತ್ತು ಅಲ್ಲಿನ ವಾತಾವರಣ ತುಂಬ ರೊಮ್ಯಾಂಟಿಕ್ ಆಗಿ ಸುಂದರವಾಗಿ ಕಾಣ್ತಾ ಇತ್ತು. ಒಂದು ಕ್ಷಣ ರಚಿತಾ ಈ ಸುಂದರ ವಾತಾವರಣದಲ್ಲಿ ಮೈಮರಿತಾಳೆ. ಆದರೆ ತಕ್ಷಣವೇ ಅವಳಿಗೆ ಆ ಮಂಕುತನದ ಅನುಭವವಾಗುತ್ತೆ ಮತ್ತು ಭಯದಿಂದ ತನ್ನ ಹೃದಯದ ಮೇಲೆ ಕೈ ಇಟ್ಕೊಳ್ತಾಳೆ. ಮುಂದೆ ನೋಡ್ತಾಳೆ, ಅಗ್ನಿವರ್ಮ ಬಾತ್ ಟಬ್ನ ಎರಡೂ ಬದಿಯಲ್ಲಿ ಕೈ ಇಟ್ಟು ಕೆಳಗ್ಬಾಗಿ ಅವಳನ್ನೇ ನೋಡ್ತಾ ಇದ್ದ. ಅವಳು ಅಗ್ನಿವರ್ಮನ ಕಣ್ಣುಗಳನ್ನ ನೋಡಿ ಅರ್ಥ ಮಾಡ್ಕೊಳ್ತಾಳೆ, ಈ ಮನುಷ್ಯ ಮತ್ತೆ ಏನು ಬಯಸ್ತಿದ್ದಾನೆ ಅಂತ. ಇದನ್ನು ನೋಡಿ ಅವಳು ಗಾಬರಿಯಿಂದ ಎದ್ದೇಳೋದಕ್ಕೆ ಪ್ರಯತ್ನಿಸ್ತಾಳೆ. ಆದರೆ ಅಗ್ನಿವರ್ಮ ಒಮ್ಮೆಗೆ ಬಾತ್ ಟಬ್ ಒಳಗೆ ಬರ್ತಾನೆ. ಇದರಿಂದ ಸಾಕಷ್ಟು ಕಮಲದ ಹೂವುಗಳು ಮತ್ತು ನೀರು ಕೆಳಗೆ ಬೀಳುತ್ತವೆ. ಅಗ್ನಿವರ್ಮ ಅವಳನ್ನ ತನ್ನ ಬಾಹುಗಳಲ್ಲಿ ಬಂಧಿಸ್ತಾನೆ ಮತ್ತು ಅವಳ ತುಟಿಗಳನ್ನ ಚುಂಬಿಸೋದಕ್ಕೆ ಶುರು ಮಾಡ್ತಾನೆ. ಇತ್ತ ರಚಿತಾಳ ಸ್ಥಿತಿ ಕೆಡ್ತಿತ್ತು. ಅವಳಿಗೆ ಉಸಿರಾಡೋದಕ್ಕೂ ತೊಂದರೆಯಾಗ್ತಿತ್ತು. ಅದಕ್ಕೆ ಅವಳು ಅವನ ಎದೆ ಮೇಲೆ ಕೈ ಇಟ್ಟು ಅವನನ್ನು ದೂರ ಸರಿಸೋದಕ್ಕೆ ಪ್ರಯತ್ನಿಸ್ತಾಳೆ. ಆದರೆ ಅವಳಿಗೆ ಹಾಗೆ ಮಾಡೋದಕ್ಕಾಗೋದಿಲ್ಲ. ಎಲ್ಲಿ ಅವಳು ಮತ್ತು ಇಲ್ಲಿ ಇಷ್ಟು ಶಕ್ತಿಯುತವಾದ ಅಗ್ನಿವರ್ಮ. ಹಾಗಾಗಿ ಅವಳಿಗೆ ತುಂಬ ತೊಂದರೆ ಆಗ್ತಿತ್ತು. ತುಂಬ ಹೊತ್ತಿನ ನಂತರ ಅಗ್ನಿವರ್ಮ ಅವಳ ತುಟಿಗಳನ್ನ ಬಿಡ್ತಾನೆ ಮತ್ತು ಅವಳ ಎದೆಯನ್ನು, ಕುತ್ತಿಗೆಯನ್ನು ಚುಂಬಿಸೋದಕ್ಕೆ ಶುರು ಮಾಡ್ತಾನೆ. ಅವನು ಅವಳ ಎದೆಯನ್ನು ಚುಂಬಿಸಿದ ನಂತರ ಅವಳ ಕಣ್ಣುಗಳನ್ನ ನೋಡ್ತಾನೆ ಮತ್ತು ಅವಳ ಸೊಂಟವನ್ನು ಹಿಡಿದು ಮತ್ತೆ ಮೇಲೆತ್ತುತ್ತಾನೆ. ರಚಿತಾ ಅವನ ಹೆಗಲ ಮೇಲೆ ಕೈ ಇಡ್ತಾಳೆ ಮತ್ತು ಹೇಳ್ತಾಳೆ, ಈಗ ಬಿಡಿ ನನ್ನನ್ನು ಪ್ಲೀಸ್, ಇವತ್ತು ತುಂಬ ಜಾಸ್ತಿ ಆಯಿತು, ಈಗ ನಾನು ಹೊರಗೆ ಹೋಗಬೇಕು, ಪ್ಲೀಸ್ ಬಿಡಿ, ನಂಗೆ ಕಾಲೇಜು ಕೂಡ ಹೋಗೋದಿದೆ. ಇದನ್ನು ಕೇಳಿ ಅಗ್ನಿವರ್ಮ ಬೇಕಂತಲೇ ತನ್ನ ಧ್ವನಿಯನ್ನು ಭಯಾನಕವಾಗಿ ಮಾಡ್ತಾ ಹೇಳ್ತಾನೆ, ನಾನು ನಿನಗೆ ಕಾಲೇಜ್ಗೆ ಹೋಗೋದಕ್ಕೆ ಬಿಡ್ತೀನಿ ಅಂತ ಯಾವಾಗ ಹೇಳಿದೆ? ನಾನು ಮೊದಲೇ ಹೇಳಿದ್ದೆ ನಿನ್ನ ಓದನ್ನು ಪ್ರೈವೇಟ್ ಮಾಡಿಸ್ತೀನಿ ಅಂತ. ನಿನಗೆ ಕಾಲೇಜ್ಗೆ ಹೋಗುವ ಯಾವುದೇ ಅಗತ್ಯ ಇಲ್ಲ. ಇದನ್ನು ಕೇಳಿ ಅವಳು ಕೋಪದಿಂದ ಹೇಳ್ತಾಳೆ, ನೀವ್ಯಾಕೆ ನನ್ನ ಮೇಲೆ ನಿರ್ಬಂಧ ಹೇರ್ತಿದ್ದೀರಿ? ನಾನು ನಿಮ್ಮೆಲ್ಲ ಮಾತು ಕೇಳ್ತೀನಲ್ಲ, ನಾನು ಎಲ್ಲೂ ದಾರಿ ತಪ್ಪಿಲ್ಲ, ಮತ್ತೆ ಯಾಕೆ ಹೀಗೆ ಮಾಡ್ತಿದ್ದೀರಿ? ನನ್ನನ್ನು ಹೋಗೋದಕ್ಕೆ ಯಾಕೆ ಬಿಡ್ತಾ ಇಲ್ಲ? ಇದನ್ನು ಕೇಳಿ ಅಗ್ನಿವರ್ಮ ವ್ಯಂಗ್ಯವಾಗಿ ಹೇಳ್ತಾನೆ, ನೀನು ಅವನನ್ನು ಭೇಟಿಯಾಗ್ಲಿಕ್ಕ ಮತ್ತು ನನಗೆ ಡೈವರ್ಸ್ ಕೊಟ್ಟು ಅವನನ್ನು ಮದುವೆಯಾಗಿ ಅವನ ಮಕ್ಕಳನ್ನು ಈ ಪ್ರಪಂಚಕ್ಕೆ ತರಲಿಕ್ಕ? ನೀನು ಬರೀ ನನ್ನ ಮಕ್ಕಳನ್ನು ಮಾತ್ರ ಈ ಪ್ರಪಂಚಕ್ಕೆ ತರ್ತೀಯ, ಅವನದ್ದಲ್ಲ. ಮತ್ತು ನೀನು ಬರೀ ನನ್ನ ಹೆಂಡತಿ, ಅವನದ್ದಲ್ಲ. ಈ ಮದುವೆ ಒಂದು ಒಪ್ಪಂದ ಆಗಿರ್ಬೋದು, ಆದರೆ ಮದುವೆ ಮದುವೆಯೇ. ನೀನು ಮತ್ತು ನಾನಿಬ್ಬರು ಈ ಮದುವೆಯನ್ನು ನಿಭಾಯಿಸಬೇಕು. ಮತ್ತು ಇವತ್ತಿನವರೆಗೆ ನಮ್ಮ ಕಾಂತಾರ್ನಲ್ಲಿ ಡಿವೋರ್ಸ್ ಆಗಿಲ್ಲ ಮತ್ತು ನಮ್ಮದು ಆಗೋದಿಲ್ಲ, ಏನೇ ಆಗಲಿ. ಈಗ ರಚಿತಾ ತುಂಬ ಕೋಪದಿಂದ ಹೇಳ್ತಾಳೆ, ನಾನು ಯಾವಾಗ ಹೇಳಿದೆ ನಾನು ನಿಮಗೆ ಡೈವರ್ಸ್ ಕೊಡ್ತೀನಿ ಅಂತ? ನಾನು ನಿಮಗೆ ಡೈವರ್ಸ್ ಕೊಡೋದಿಲ್ಲ, ಆದರೆ ನನಗೆ ನನ್ನ ಓದು ಪೂರ್ತಿ ಮಾಡ್ಕೋದಕ್ಕೆ ಬಿಡಿ. ನಾನು ಅವರ ಹತ್ರ ಹೋಗೋದಿಲ್ಲ, ಅವರು ಬರೀ ನನ್ನ ಬೆಸ್ಟ್ ಫ್ರೆಂಡ್ನ ಅಣ್ಣ ಅಷ್ಟೇ, ಅದಕ್ಕೆ ನಾನು ಸ್ವಲ್ಪ ಅವ್ರ ಜೊತೆ ಮಾತಾಡ್ತೀನಿ, ಬಾಕಿ ಅವರಿಂದ ನನಗೆ ಯಾವುದೇ ವ್ಯತ್ಯಾಸ ಆಗೋದಿಲ್ಲ. ನಾನು ಯಾರು ಅಂತ ನಂಗೆ ಚೆನ್ನಾಗಿ ಗೊತ್ತು, ನಾನು ನಿಮ್ಮ ಹೆಂಡತಿ, ನಂಗೆ ಚೆನ್ನಾಗಿ ಗೊತ್ತು, ನಾನು ಮರ್ತಿಲ್ಲ. ಅವಳು ಹೇಳ್ತಿದ್ದಂತೆ ಅವಳ ಬಾಯಿಂದ ಒಂದು ಜೋರಾದ ಕಿರುಚಾಟ ಹೊರಬರುತ್ತೆ. ಯಾಕಂದರೆ ಅಗ್ನಿವರ್ಮ ಮತ್ತೆ ಇದೆಲ್ಲವನ್ನ ಶುರು ಮಾಡಿದ್ದ. ಮತ್ತು ಅವಳೀಗ ಅಗ್ನಿವರ್ಮನನ್ನು ಇನ್ನೂ ಸಹಿಸೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಅವಳನ್ನು ಸರಿಸೋದಕ್ಕೆ ಪ್ರಯತ್ನಿಸ್ತಾ ಹೇಳ್ತಾಳೆ, ಪ್ಲೀಸ್ ನನ್ನ ಬಿಡಿ, ನಂಗೆ ತುಂಬ ನೋವಾಗ್ತಿದೆ, ನೀವು ಮತ್ತೆ ಇದನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಇದನ್ನು ಕೇಳಿ ಅಗ್ನಿವರ್ಮ ಯಾವುದೇ ಭಾವನೆ ಇಲ್ಲದೆ ಅವಳನ್ನ ನೋಡ್ತಾನೆ ಮತ್ತು ತನ್ನ ತಣ್ಣನೆ ಧ್ವನಿಯಲ್ಲಿ ಹೇಳ್ತಾನೆ, ಆದರೆ ನಾನು ಇದನ್ನು ಮಾಡ್ತೀನಿ, ಯಾಕಂದರೆ ನನ್ನನ್ನು ನಾನು ನಿಯಂತ್ರಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಈಗ ಹೇಳಿ ಅವನು ಮತ್ತೆ ಶುರು ಮಾಡ್ತಾನೆ. ಮತ್ತು ಸ್ವಲ್ಪ ಹೊತ್ತಿನಲ್ಲಿ ಇಡೀ ವಾಶ್ರೂಮ್ನಲ್ಲಿ ರಚಿತಾಳ ಅಳು ಮತ್ತು ನೋವಿನ ಕಿರುಚಾಟ ಶಬ್ದ ಕೇಳಿಸೋದಕ್ಕೆ ಶುರು ಮಾಡುತ್ತೆ. ಅವಳು ಅಳುತ್ತಾ ಇದೆಲ್ಲವನ್ನ ಸಹಿಸ್ಕೊಳ್ತಾಳೆ ಮತ್ತು ಅಗ್ನಿವರ್ಮ ಅವನ ಮನಸ್ಸು ತುಂಬುವವರೆಗೆ ಅವಳನ್ನು ಬಿಡೋದಿಲ್ಲ. ಮತ್ತು ರಚಿತಾ ಮತ್ತೊಬ್ಬೆ ಪ್ರಜ್ಞೆ ತಪ್ತಾಳೆ. ಇದನ್ನು ನೋಡಿ ಅಗ್ನಿವರ್ಮ ತನ್ನನ್ನು ತಾನು ಶಾಂತಗೊಳಿಸ್ಕೊಳ್ಳಲು ಪ್ರಯತ್ನಿಸ್ತಾನೆ ಮತ್ತು ಒಂದು ದೀರ್ಘ ಉಸಿರು ತೆಗೆದುಕೊಂಡು ಅವಳನ್ನ ಬಿಡ್ತಾನೆ. ಆಮೇಲೆದ್ದು ಶವರ್ ಹತ್ರ ನಿಲ್ತಾನೆ ಮತ್ತು ಶವರ್ ಆನ್ ಮಾಡಿ ಗೋಡೆ ಮೇಲೆ ಕೈ ಇಟ್ಟು ಕಣ್ಮುಚ್ಕೊಳ್ತಾನೆ ಮತ್ತು ಶವರ್ ನೀರಿನಲ್ಲಿ ನೆನಿತಾನೆ. ತುಂಬ ಹೊತ್ತು ಹಾಗೆ ಇದ್ದ ನಂತರ ಅವನು ವಾಶ್ರೂಮ್ನಿಂದ ಹೊರಬರ್ತಾನೆ. ರಚಿತಾ ಎಷ್ಟು ಗಂಟೆಗಳ ಕಾಲ ಹಾಗೆ ಬಿದ್ದಿದ್ಲೋ ಗೊತ್ತಿಲ್ಲ. ಮಧ್ಯಾಹ್ನದ ಹೊತ್ತಿಗೆ ರಚಿತಾಳಿಗೆ ಪ್ರಜ್ಞೆ ಬರುತ್ತೆ ಮತ್ತು ಅವಳು ತನ್ನಂತಾನು ಅದೇ ಜಾಗದಲ್ಲಿ ಕಾಣ್ತಾಳೆ. ಅವಳಿಗಿನ್ನೂ ತುಂಬ ನೋವಾಗ್ತಿತ್ತು. ಅವಳು ತನ್ನ ಹೊಟ್ಟೆ ಮೇಲೆ ಕೈ ಇಟ್ಕೊಂಡು ಮೆಲ್ಲನೆ ಎದ್ದು ಹೊರಬರ್ತಾಳೆ. ಹೊರಬಂದು ನೋಡ್ತಾಳೆ, ರೂಮ್ ಪೂರ್ತಿಯಾಗಿ ಕ್ಲೀನಾಗಿತ್ತು ಮತ್ತು ಬೆಡ್ಶೀಟ್ ಕೂಡ ಬದಲಿಸಲಾಗಿತ್ತು. ಅವಳು ಮೆಲ್ಲನೆ ಕ್ಲಾಸೆಟ್ಗೆ ಹೋಗಿ ಒಂದು ಹಳದಿ ಬಣ್ಣದ ಸೀರೆಯನ್ನು ಉಟ್ಕೊಳ್ತಾಳೆ ಮತ್ತು ಉಟ್ಕೊಂಡು ಹೊರಬರ್ತಾಳೆ. ಮತ್ತು ಹೇಗೋ ಮಾಡಿ ಸಿಂಧೂರ ಇಟ್ಕೊಳ್ತಾಳೆ, ಬಳೆಗಳನ್ನ ಹಾಕೊಳ್ತಾಳೆ ಮತ್ತು ಹಾಸಿಗೆ ಮೇಲೆ ಬಂದು ಕೂತ್ಕೊಳ್ತಾಳೆ. ನಿದ್ದೆ ಯಾವಾಗ ಬಂತೋ ಗೊತ್ತಿಲ್ಲ, ಅವಳು ಮಲಗಿಬಿಡ್ತಾಳೆ. ಅವಳು ಏನನ್ನೂ ತಿಂದಿರಲಿಲ್ಲ ಮತ್ತು ಅವಳ ಆರೋಗ್ಯ ಕೂಡ ಸರಿ ಇರಲಿಲ್ಲ. ಇನ್ನೊಂದು ಕಡೆ ಅಗ್ನಿವರ್ಮ ಒಂದು ಡೀಲ್ಗಾಗಿ ಹೊರಗೆ ಹೋಗಿದ್ದ. ಒಂದು ವಾರದವರೆಗೂ ಯಾರಿಗೆ ಹೇಳದೆ ಅವನು ಮೊದಲು ಹೀಗೆ ಮಾಡ್ತಿದ್ದ. ಯಾರಿಗೂ ಹೇಳದೆ ಒಂದು ವಾರ, ಒಂದು ವರ್ಷ, 2 ವರ್ಷ ಮಾಯ ಆಗ್ಬಿಡ್ತಿದ್ದ. ಅದಕ್ಕೆ ಅವನ ಅಜ್ಜ ಅಜ್ಜಿ ಅವನ ಮೇಲೆ ತುಂಬ ಕೋಪಗೊಳ್ತಿದ್ರು. ಆದರೆ ಅವನಿಗೆ ಯಾವುದು ತಲೆಗೆ ಬೀಳ್ತಾ ಇರಲಿಲ್ಲ. ಅವನಿಗೆ ಬರೀ ತನ್ನ ಅಮ್ಮನ ಬಗ್ಗೆ ಕಾಳಜಿ ಇತ್ತು. ಅವನೊಬ್ಬನೇ ಕಾರ್ ಡ್ರೈವ್ ಮಾಡ್ತಿದ್ದ. ಅವನ ಜೊತೆ ಯಾವುದೇ ಬಾಡಿಗಾರ್ಡ್ ಕೂಡ ಇರಲಿಲ್ಲ. ಯಾಕಂದರೆ ಅವನ ನಂಬಿಕೆಯ ಪ್ರಕಾರ ಈ ಬಾಡಿಗಾರ್ಡ್ಗಳಿಗೆ ಅವನನ್ನು ಪ್ರೊಟೆಕ್ಟ್ ಮಾಡುವಷ್ಟು ಯೋಗ್ಯತೆ ಇಲ್ಲ. ಅವನು ಬಾಡಿಗಾರ್ಡ್ಗಳನ್ನು ಇಟ್ಕೊಳ್ಳೋದು ಬೇರೆಯವರನ್ನು ಉಳಿಸಲು ಮಾತ್ರ. ಶತ್ರುಗಳಿಗೆ ಅವನು ಒಬ್ಬನೇ ಸಾಕು. ಏನೇ ಆಗಲಿ ಅವನು ದೌರ್ಬಲ್ಯ ತೋರಿಸ್ಬಾರ್ದು. ಯಾಕಂದ್ರೆ ಅವನಿಗೆ ದೌರ್ಬಲ್ಯ ಅಂದರೆ ತುಂಬ ಆಗದು. ಅವನಿಗೆ ತುಂಬ ಪವರ್ಫುಲ್ ಆಗಬೇಕು, ಪ್ರಪಂಚದ ಅತ್ಯಂತ ಪವರ್ಫುಲ್ ಮನುಷ್ಯ ಆಗಬೇಕು. ಅದು ಫಿಸಿಕಲ್ ಹೆಲ್ತ್ ವಿಷಯ ಆಗಲಿ ಅಥವಾ ಹಣದ ವಿಷಯವಾಗಲಿ, ಪ್ರತಿಯೊಂದರಲ್ಲೂ ಅವನು ಪವರ್ಫುಲ್ ಆಗಬೇಕು. ಸ್ವಲ್ಪ ಹೊತ್ತಿನಲ್ಲಿ ಅವನು ಒಂದು ಸಮುದ್ರದ ಹತ್ರ ಗಾಡಿ ನಿಲ್ಲಿಸ್ತಾನೆ ಮತ್ತು ಗಾಡಿಯಿಂದ ಇಳಿದು ನಡೆಯುತ್ತಾ ಒಂದು ಹಡಗಿನ ಹತ್ರ ಹೋಗ್ತಾನೆ. ಅಲ್ಲಿಂದ ಎಲ್ಲ ವೆಪನ್ಸ್ನ ಅವನು ಬೇರೆ ದೇಶಕ್ಕೆ ಕಳಿಸ್ತಾನೆ. ಅವನು ಎಲ್ಲವನ್ನ ಸರಿಯಾಗಿ ಚೆಕ್ ಮಾಡ್ತಾನೆ ಮತ್ತು ಅದರ ನಂತರ ಕಾಂಟ್ರಾಕ್ಟ್ ಸೈನ್ ಮಾಡ್ತಾನೆ ಮತ್ತು ಆಮೇಲೆ ಎಲ್ಲ ಮಾಲು ಹೊರಡುತ್ತೆ. ಸ್ವಲ್ಪ ಹೊತ್ತಿನ ನಂತರ ಒಂದು ಪ್ರೈವೇಟ್ ಜೆಟ್ ಬರುತ್ತೆ ಅಲ್ಲಿಗೆ ಮತ್ತು ಅವನು ಹಾಗೂ ಅವನ ಬಾಡಿಗಾರ್ಡ್ಗಳೆಲ್ಲರೂ ಅಲ್ಲಿಂದ ಹೊರಡ್ತಾರೆ. ಆಗ ಯಾಕೋ ಅಗ್ನಿವರ್ಮನ ಮೆದುಳಿನಲ್ಲಿ ಬರೀ ರಚಿತಾಳ ಯೋಚನೆಯೇ ಬರ್ತಿತ್ತು. ಅವನು ರಚಿತಾಳನ್ನು ತನ್ನ ಮೆದುಳಿನಿಂದ ತೆಗೆಯೋದಕ್ಕೆ ಸಾಧ್ಯ ಆಗ್ತಿಲ್ಲ. ಅವನಿಗೆ ಪದೇ ಪದೇ ಆ ರಾತ್ರಿ ನೆನಪಾಗ್ತಾ ಇದೆ. ಯಾವಾಗ ಅವನು ಆ ರೀತಿಯಲ್ಲಿ ಅವಳಿಗೆ ನೋವು ಕೊಟ್ಟಿದ್ನೋ ಅದೆಲ್ಲವೂ ನೆನಪಾಗ್ತಿದೆ. ಇವನು ಬರೀ ಒಂದು ಬಾರಿ ರಚಿತಾ ಪ್ರೆಗ್ನೆಂಟ್ ಆಗಲಿ ಅಂತ ಬಯಸಿದ್ದ. ಆಗ ಮಗು ಹುಟ್ಟಿದರೆ ಇವನು ಸ್ವಾತಂತ್ರ್ಯ ಆಗ್ಬೋದು ಮತ್ತು ತನ್ನ ಇಷ್ಟದಂತೆ ಬದುಕಬಹುದು ಅಂದ್ಕೊಂಡಿದ್ದ. ಆದರೆ ಅವನು ತಿಳಿಯದೆಯೇ ರಚಿತಾಳ ಜೊತೆ ಒಂದು ಸಂಬಂಧದಲ್ಲಿ ಬಂದಿಯಾಗಿದ್ದ. ಆಳವಾದ ಸಂಬಂಧದಿಂದ ಹೊರಬರೋದಕ್ಕೆ ಅವನಿಗೆ ಸಾಧ್ಯ ಆಗ್ತಾ ಇಲ್ಲ. ಅವನು ಒಂದು ದೀರ್ಘ ಉಸಿರು ತೆಗೆದುಕೊಳ್ತಾನೆ ಮತ್ತು ಆಗಲೇ ಅವನಿಗೆ ಏನು ಅನುಭವ ಆಗುತ್ತೆ ಅಂದರೆ ಅವನ ಕೂದಲಿನೇನು ಚುಚ್ತಾ ಇದೆ ಅಂತ. ಅವನು ತನ್ನ ಕೂದಲಿನ ಮೇಲೆ ಕೈ ಆಡಿಸ್ತಾನೆ ಮತ್ತು ಅವನ ಕೈಯಲ್ಲಿ ಒಂದು ಸಣ್ಣ ಕಿವಿಯೋಲೆ ಬರುತ್ತೆ. ಅವನ ಕಿವಿಯೋಲೆಯನ್ನು ನೋಡ್ತಾನೆ, ಇದು ರಚಿತಾಳದ್ದು. ಅದ್ಯಾವಾಗ ಅವನ ಕೂದಲಲ್ಲಿ ಸಿಕ್ಕಾಕೊಂತು ಅವನಿಗೆ ಗೊತ್ತೇ ಆಗಿರಲಿಲ್ಲ. ದೀರ್ಘವಾಗಿ ಉಸಿರಾಡ್ತಾ ಅದನ್ನು ತನ್ನ ಎದೆ ಮೇಲೆ ಹತ್ರ ತರ್ತಾನೆ ಮತ್ತು ಕಣ್ಣು ಮುಚ್ಕೊಳ್ತಾನೆ. ಆದರೆ ತಕ್ಷಣವೇ ಅವನು ಕೋಪದಿಂದ ಆ ಕಿವಿಯೋಲೆಯನ್ನು ತನ್ನ ಕೈಯಿಂದ ಮಸೆದು ಹಾಕ್ತಾನೆ ಮತ್ತು ಮನಸ್ಸಿನಲ್ಲಿ ಅಂದ್ಕೊಳ್ತಾನೆ, ನಾನು ಯಾಕೆ ಹೀಗೆ ಯೋಚಿಸ್ತಿದ್ದೀನಿ, ನಾನು ಅವಳ ಬಗ್ಗೆ ಯೋಚಿಸಬಾರ್ದು, ನಾನು ಮಾಡಬೇಕಾಗಿದ್ದನ್ನು ಮಾಡಿದ್ದೀನಿ, ಈಗ ಬರೀ ನಮಗೆ ನಮ್ಮ ಮಗು ಬೇಕು ಮತ್ತು ನನಗೆ ಅವಳಿಂದ ಯಾವುದೇ ಸ್ವಾತಂತ್ರ್ಯ ಬೇಕಾಗಿಲ್ಲ, ಅವಳೇನು ಬೇಕಾದರೂ ಮಾಡಲಿ. ಹೀಗೆ ಹೇಳ್ತಾ ಅವನು ಕಿವಿಯೋಲೆಯನ್ನು ಪಕ್ಕಕ್ಕೆ ಎಸಿತಾನೆ. ಆದರೆ ಮತ್ತೆ ಹೋಗಿ ಅದನ್ನು ಎತ್ಕೊಳ್ತಾನೆ ಮತ್ತು ಸರಿ ಮಾಡಿ ತನ್ನ ಜೇಬಿನಲ್ಲಿ ಇಟ್ಕೊಳ್ತಾನೆ. ಯಾಕೋ ಗೊತ್ತಿಲ್ಲ, ಅವನು ಬಯಸಿದ್ರೂ ಇದನ್ನು ಮಾಡೋದಕ್ಕಾಗ್ತಾ ಇರಲಿಲ್ಲ. ಅವನಿಗೆ ರಚಿತಾಳ ನೆನಪು ತುಂಬ ಬರ್ತಿದೆ. ಆದರೆ ಅವನಿಗೀಗ ಇದೆಲ್ಲವನ್ನ ಯೋಚಿಸೋ ಅಂತಿಲ್ಲ.
ಅವನಿಗೆ ತನ್ನ ಮಿಷನ್ ಮೇಲೆ ಫೋಕಸ್ ಮಾಡಬೇಕಿದೆ, ಅದು ತುಂಬ ಮುಖ್ಯ ಆಗಿದೆ. ಅದಕ್ಕೆ ಅವನು ರಚಿತಾಳನ್ನು ಮರೆಯೋದಕ್ಕೆ ಪ್ರಯತ್ನಿಸ್ತಾ ತನ್ನ ಲ್ಯಾಪ್ಟಾಪ್ ತೆರಿತಾನೆ. ಆಗ ಲ್ಯಾಪ್ಟಾಪ್ನಲ್ಲಿ ಅದೇ ವಿಡಿಯೋ ಆನ್ ಆಗುತ್ತೆ. ಇದರಲ್ಲಿ ರಚಿತಾಳನ್ನು ಒಬ್ಬ ಹುಡುಗ ಅಪ್ಕೊಂಡಿದ್ದ. ಇದನ್ನು ನೋಡಿ ಅವನಿಗೆ ತುಂಬ ಕೋಪ ಬರುತ್ತೆ ಮತ್ತು ಅವನು ಕೋಪದಿಂದ ಜೋರಾಗಿ ಸೀಟಿಗೆ ಒದಿತಾನೆ ಮತ್ತು ಮನಸ್ಸಿನಲ್ಲಿ ಹೇಳ್ತಾನೆ, ನಾನು ಯಾಕೆ ಅವಳ ನೆನಪನ್ನು ಮೆದುಳಿನಿಂದ ತೆಗೆಯೋದಕ್ಕೆ ಸಾಧ್ಯ ಆಗ್ತಿಲ್ಲ? ನಾನು ಅವಳ ಜೊತೆ ಇದೆಲ್ಲವನ್ನ ಮಾಡಿದ್ರೂ ಸಹ ನನಗೆ ಅವಳ ನೆನಪು ಬರ್ತಿದೆ. ನನಗೆ ಮತ್ತೆ ಅವಳ ಜೊತೆ ಇರಬೇಕನ್ನಿಸ್ತಿದೆ, ಅವಳನ್ನ ಮತ್ತೆ ಈ ರೀತಿ ಪಡಿಬೇಕನ್ನಿಸ್ತಿದೆ. ಹೀಗೆ ಹೇಳ್ತಾ ಅವನು ಕಣ್ಣು ಮುಚ್ಕೊಳ್ತಾನೆ. ಒಂದು ವಾರದ ನಂತರ ರಚಿತಾ ತನ್ನ ರೂಮ್ನಿಂದ ಕೆಳಗೆ ಬರ್ತಾಳೆ ಮತ್ತು ಅವಳನ್ನು ನೋಡಿ ಅವಳ ಮಮ್ಮಿ ಬೇಗನೆ ಅವಳ ಹತ್ರ ಬರ್ತಾರೆ ಮತ್ತು ಅವಳಿಗೆ ಆಸರೆ ನೀಡ್ತಾ ಹೇಳ್ತಾರೆ, ಮಗಳೇ ನೀನೀಗ ಸರಿಯಾಗಿದೆಯಲ್ಲ, ಈಗ ನಿನಗೆ ನೋವಾಗ್ತಿಲ್ವಲ್ಲ, ನಿನಗೆ ಕೆಳಗೆ ಬರೋದಕ್ಕೆ ಯಾರು ಹೇಳಿದ್ರು? ನಾನು ಕರೆದಿದ್ರೆ ನಾನೇ ಬರ್ತಿದ್ದೆ, ಅಥವಾ ನಿನ್ನ ತಂಗಿನ ಕರಿಬೋದಿತ್ತು. ಇದನ್ನು ಕೇಳಿ ಅವಳು ಮೆಲ್ಲನೆ ನಗ್ತಾ ಹೇಳ್ತಾಳೆ, ಮಮ್ಮಿ ನಾನು ಸರಿಯಾಗಿದ್ದೀನಿ, ನನಗೆ ನೋವಾಗ್ತಿದೆ, ನೀವು ಚಿಂತೆ ಮಾಡಬೇಡಿ. ಸಾಕಷ್ಟು ದಿನಗಳಿಂದ ಕಾಲೇಜ್ಗೆ ಹೋಗಿಲ್ಲ ಮತ್ತು 2-3 ದಿನಗಳ ನಂತರ ಫೆಸ್ಟ್ ಕೂಡ ಇದೆ, ಅದಕ್ಕೆ ಹೋಗೋದು ಅವಶ್ಯಕ. ಆಗಲೇ ಕೀರ್ತನ ರೆಡಿಯಾಗಿ ಕೆಳಗೆ ಬರ್ತಾಳೆ ಮತ್ತು ಹೇಳ್ತಾಳೆ, ಏನಕ್ಕ ನೀನು ವಿಶ್ರಾಂತಿ ತಗೋ ಹೋಗು, ನಾನು ಕೂಡ ಸ್ಕೂಲ್ಗೆ ಹೋಗ್ತಿದ್ದೀನಿ, ನಿನಗೆ ಕಾಲೇಜ್ಗೆ ಹೋಗೋ ಯಾವುದೇ ಅಗತ್ಯ ಇಲ್ಲ. ಹೇಗಿದ್ರೂ ನೀನು ಸ್ವಲ್ಪವೂ ಸರಿಯಾಗಿಲ್ಲ, ನಿನ್ನ ಸ್ಥಿತಿ ಎಷ್ಟು ಕೆಟ್ಟದಾಗಿತ್ತು, ಈಗ ನೀನು ವಿಶ್ರಾಂತಿ ಪಡಿಬೇಕು, ಇಲ್ದಿದ್ರೆ ನಿನ್ನ ಆ ಹುಚ್ಚು ಡಾನ್ ಅತ್ತೆ ಬಂದು ನಮ್ಮನ್ನೇ ಬೈತಾರೆ, ಅವ್ರ ಸೊಸೆಗೆ ಹೇಗಾಯಿತು ಹೀಗಾಯಿತು ಅಂತ. ನಾವು ಏನು ಮಾಡೋದು ಅವ್ರ ಸೊಸೆಗೆ? ಅದಕ್ಕೆ ನೀನು ಹೋಗು, ಆರಾಮ್ ಮಾಡು, ಒಂದು ವರ್ಷದವರೆಗೆ ಎದ್ದೇಳೋ ಅವಶ್ಯಕತೆಯೇ ಇಲ್ಲ. ಇದನ್ನು ಕೇಳಿ ರಚಿತಾ ಸ್ವಲ್ಪ ಕೋಪದಿಂದ ಹೇಳ್ತಾಳೆ, ಯಾರ ಬಗ್ಗೆಯೂ ಹೀಗೆ ಮಾತಾಡಬಾರ್ದು, ಅವರು ತುಂಬ ಒಳ್ಳೆಯವರು, ಒಂದು ವೇಳೆ ಅವರು ಇಲ್ಲದಿದ್ದರೆ ನಾನು ನೋವಿನಿಂದ ಸತ್ತೇ ಹೋಗ್ತಿದ್ದೆ. ಆದರೆ ನೀನು ಜಾಸ್ತಿ ಚಿಂತೆ ಮಾಡಬೇಡ, ನೀನು ಸ್ಕೂಲ್ಗೆ ಹೋಗು, ಹೇಗಿದ್ರೂ ನಿನಗೆ ಇದು ತುಂಬ ಮುಖ್ಯ ಮತ್ತು ಸುಮ್ಮನೆ ಓದ್ಕೋ, ಜಾಸ್ತಿ ಜನರಿಗೆ ಉಲ್ಟಾ ಸೀದಾ ಮಾತಾಡೋ ಅವಶ್ಯಕತೆ ಇಲ್ಲ. ಹೇಗಿದ್ರೂ ನಾನು ನಿಜವಾಗಿಯೂ ಸರಿಯಾಗಿ ಫೀಲ್ ಮಾಡ್ತಿದ್ದೀನಿ, ಈಗ ನಾನು ಗಾರ್ಡನ್ನಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಳ್ಬೇಕು. ಇದನ್ನು ಕೇಳಿ ಕೀರ್ತನ ಅಲ್ಲಿಂದ ಹೊರಟು ಹೋಗ್ತಾಳೆ. ಸ್ಕೂಲ್. ಕೀರ್ತನ ತನ್ನ ಸೀಟ್ನಲ್ಲಿ ಕೂತ್ಕೊಳ್ತಾಳೆ ಮತ್ತು ಪುಸ್ತಕ ತೆಗೆದು ಓದೋದಕ್ಕೆ ಶುರು ಮಾಡ್ತಾಳೆ. ಆದರೆ ಯಾಕೋ ಇವತ್ತು ಅವಳಿಗೆ ಸ್ಕೂಲ್ನ ವಾತಾವರಣ ತುಂಬ ವಿಭಿನ್ನವಾಗಿ ಅನಿಸುತ್ತೆ. ಅವಳು ಇದನ್ನು ಇಗ್ನೋರ್ ಮಾಡಿ ಓದಿನಲ್ಲಿ ಗಮನ ಕೊಡ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ಅವಳಿಗೆ ಅನುಭವ ಆಗುತ್ತೆ, ಯಾರೋ ಅವಳ ಪಕ್ಕದಲ್ಲಿ ಬಂದು ಕೂತಿದ್ದಾರೆ ಅಂತ. ಅವಳಿಗನ್ಸುತ್ತೆ ಬಹುಶಃ ಕ್ಲಾಸ್ನ ಯಾವುದೋ ಹುಡುಗಿ ಬಂದು ಕೂತಿರಬಹುದು ಅಂತ. ಇದನ್ನು ಯೋಚಿಸಿ ಅವಳು ಏನು ಮಾಡೋದಿಲ್ಲ, ಸುಮ್ಮನೆ ಪುಸ್ತಕದಲ್ಲೇ ಗಮನ ಕೊಡ್ತಾಳೆ. ಆಗ ಹಠಾತ್ತಾಗಿ ಅವಳ ಸೊಂಟಕ್ಕೆ ಬಿಸಿಯಾದ ಏನೋ ಅನುಭವ ಆಗುತ್ತೆ. ಇದು ಯಾರೋ ಬಿಸಿಯಾದ ಕೈಗಳಿಂದ ಮುಡ್ತಾ ಇರೋ ಅನುಭವ. ಅದು ಅವಳ ಬಟ್ಟೆ ಒಳಗಿನಿಂದ ಅವಳ ಸೊಂಟವನ್ನು ಮುಡ್ತಿದೆ. ಮುಂದಿನ ಕ್ಷಣ ಅವಳ ಇಡೀ ಮೈಯಲ್ಲಿ ಕರೆಂಟ್ ಹರಿದಂತಾಗತ್ತೆ. ಅವಳು ಎದ್ದು ನಿಲ್ತಾಳೆ ಮತ್ತು ಮುಂದೆ ನೋಡ್ತಾಳೆ. ಮುಂದೆ ನಗ್ತಾ ಆಕ್ರೋಶ್ ಕೂತಿದ್ದ.
ಅವನನ್ನು ನೋಡಿ ಅವಳು ಕೋಪದಿಂದ ಹೇಳ್ತಾಳೆ, ಇದು ನೀನು ಏನು ಮಾಡ್ತಿದ್ಯಾ? ನನ್ನ ಜೊತೆ ಏನು ನೀನು ಹುಚ್ಚನಾಗಿದ್ಯಾ? ನಿನಗಷ್ಟು ಧೈರ್ಯನ ನನ್ನ ಹೀಗೆ ಮುಟ್ಟೋದಕ್ಕೆ? ನೀನು ನನ್ನನ್ನು ಹೀಗೆ ಮುಟ್ಟೋದಕ್ಕೆ ಸಾಧ್ಯ ಇಲ್ಲ, ಖಂಡಿತ ಸಾಧ್ಯ ಇಲ್ಲ. ಇದನ್ನು ಕೇಳಿ ಆಕ್ರೋಶ ಅವಳ ಹತ್ರ ಬರ್ತಾನೆ ಮತ್ತು ಅವಳ ಜಡೆ ಹಾಕಿದ ಕೂದಲನ್ನ ಒಂದೇ ಏಟಕ್ಕೆ ಬಿಡಿಸ್ತಾನೆ ಮತ್ತು ಕೂದಲು ಚದುರ್ತಾ ಹೇಳ್ತಾನೆ, ನಾನು ನಿನ್ನ ಖಂಡಿತ ಬಿಡೋದಿಲ್ಲ, ಏನೇ ಆಗಲಿ ನೀನು ನನ್ನನ್ನು ತಡೆಯೋದಕ್ಕೆ ಸಾಧ್ಯ ಇಲ್ಲ. ನಾನು ಹೇಳಿದ್ದೆ ನೀನು ನನ್ನವಳು ಮತ್ತು ಬರೀ ನನ್ನವಳು ಅಂತ. ಅದಕ್ಕೆ ನಾನು ಯಾವಾಗ ಬೇಕಾದರೂ ನಿನ್ನನ್ನು ಮುಟ್ಬಹುದು, ಎಲ್ಲಿ ಬೇಕಾದರೂ ಮುಟ್ಬೋದು. ಇದು ನಮ್ಮ ಮೂಡ್ ಮೇಲೆ ಡಿಪೆಂಡ್ ಆಗುತ್ತೆ, ನಮಗೆಲ್ಲಿ ಮುಟ್ಟಬೇಕು ಅಂತ. ಹೀಗೆ ಹೇಳುತ್ತಾ ಅವನು ಅವಳ ಹತ್ರ ಬರ್ತಾನೆ. ಇದರಿಂದ ಕೀರ್ತನ ಸೀಟ್ನ ಕೂತ್ಕೊಳ್ತಾಳೆ ಮತ್ತು ಅವಳ ತಲೆ ಇನ್ನೊಂದು ಸೀಟಿಗೆ ತಗುಲುತ್ತೆ. ಅವಳು ಕೋಪದಿಂದ ಆಕ್ರೋಶನ ನೋಡ್ತಾಳೆ. ಆಕ್ರೋಶ್ ಅವಳ ಹತ್ರ ಬಾಗಿ ಅವಳ ಕಿವಿ ಹತ್ರ ಪಿಸುಗುಡ್ತಾ ಹೇಳ್ತಾನೆ, ಹೌದು, ಇದು ನಮ್ಮ ಮೂಡ್ ಮೇಲೆ ಡಿಪೆಂಡ್ ಆಗುತ್ತೆ, ನಮ್ಗೆ ಎಲ್ಲಿ ಮುಟ್ಟಬೇಕು ಅಂತ. ನಿನ್ನನ್ನು ನಾವು ಅಲ್ಲಿಯೂ ಮುಟ್ಬೋದು. ನಾವು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀವಿ ಅಂತ ತಿಳಿಯೋದಕ್ಕೆ ನೀನೇನು ಅಷ್ಟು ಮುಗ್ಧಿ ಅಲ್ಲ. ನಾನು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀವೋ ಅದು ತುಂಬ ಸಾಫ್ಟ್ ಆಗಿದೆ ಮತ್ತು ನನಗೆ ಸಾಫ್ಟ್ ವಸ್ತುಗಳು ತುಂಬ ಇಷ್ಟ. ಮುಂದಿನ ಕ್ಷಣವೇ ಅವಳು ಕೋಪದಿಂದ ಅವನ ಎದೆ ಮೇಲೆ ಕೈಯಿಟ್ಟು ಅವನನ್ನು ತಳ್ತಾ ಹೇಳ್ತಾಳೆ, ನೀನು ಮತ್ತು ನಿನ್ನ ಅಣ್ಣ ಪ್ರಪಂಚದ ಅತ್ಯಂತ ಕೆಟ್ಟ ಮನುಷ್ಯರು. ನಾನು ನಿನ್ನ ತುಂಬ ದ್ವೇಷಿಸ್ತೀನಿ ಮತ್ತು ನಿನ್ನ ಅಣ್ಣನನ್ನು ಕೂಡ. ಬಹುಶಃ ಆಂಟಿ ಹೇಳಿ ಸರಿ, ನನ್ನ ಅಶುಭ ಕಾಲವೇ ನನ್ನ ಮೇಲೆ ಸುತ್ತಕೊಂಡಿದೆ ಮತ್ತು ಅಕ್ಕನ ಮೇಲೂ ಕೂಡ. ನೀವಿಬ್ಬರು ನಮಗೆ ಮೃಗಗಳಂತೆ ಸಿಕ್ಕಿದ್ದೀರಿ, ಆದರೆ ಪರವಾಗಿಲ್ಲ, ಎಷ್ಟು ದಿನ ನೀವು ನಮ್ಮನ್ನು ಹೀಗೆ ಕಾಡ್ತೀರಿ, ನಾವು ನೋಡ್ತೀವಿ. ಈಗ ನನ್ನ ಮೇಲಿಂದ ಸರಿ, ಮತ್ತು ನೀನು ಮತ್ತೆ ನನ್ನ ಮುಟ್ಟೋದಕ್ಕೆ ಪ್ರಯತ್ನಿಸಿದ್ರೆ ನಾನು ನಿನ್ನ ಹಲ್ಲು ಮುರಿತೀನಿ. ನೀನು ನಿನ್ನನ್ನು ಏನು ಅಂದ್ಕೊಂಡಿದ್ಯಾ? ನೀನು ಏನು ಮಾಡಿದ್ರು ನಾನು ಸುಮ್ಮನಿರ್ತೀನಾ? ಮುಂದಿನ ಕ್ಷಣವೇ ಆಕ್ರೋಶ್ ನಾಚಿಕೆ ಇಲ್ಲದವನಂತೆ ಅವಳ ಸೊಂಟ ಹಿಡಿದು ಅವಳ ಎದೆ ಮೇಲೆ ತನ್ನ ಮುಖ ಇಟ್ಟು ತನ್ನ ನಾಲಿಗೆಯಿಂದ ಅಲ್ಲಿ ನಿಕ್ಕೋದಕ್ಕೆ ಶುರು ಮಾಡ್ತಾನೆ. ಇದರಿಂದ ತುಂಬ ಗಾಬರಿ ಆಗ್ತಾಳೆ ಮತ್ತು ಅವಳ ಇಡೀ ಮೈಯಲ್ಲಿ ಒಂದು ರೀತಿಯ ನಡುಕ ಉಂಟಾಗುತ್ತೆ. ಅವಳು ತನ್ನ ಕಾಲನ್ನು ಮೇಲೆತ್ತಿ ಒಂದೇ ಏಟಿಗೆ ಅವನ ಮರ್ಮಾಂಗಕ್ಕೆ ಒದಿತಾಳೆ. ಆಕ್ರೋಶ್ ನೋವಿನಿಂದ ಕೆಳಗೆ ಬೀಳ್ತಾನೆ. ಅವಳು ಕೋಪದಿಂದ ತನ್ನ ದುಪಟ್ಟಾವನ್ನು ಸೊಂಟಕ್ಕೆ ಸುತ್ತಕೊಳ್ತಾ ತನ್ನ ಕೈ ಮೇಲೆ ಮಾಡಿ ಹೇಳ್ತಾಳೆ, ಎಕ್ಸ್ಕ್ಯೂಸ್ ಮೀ ಮಿಸ್ಟರ್, ನಾವು ನಿನಗೆ ಹೆದರೋದಿಲ್ಲ. ಇಂದು ನಾನು ಹೆದರೋದನ್ನು ಬಿಟ್ಟಿದ್ದೀನಿ ಮತ್ತು ಇಂದಿನವರೆಗೆ ಯಾರೂ ನನ್ನನ್ನು ಗೆಲ್ಲೋದಕ್ಕೆ ಸಾಧ್ಯ ಆಗಿಲ್ಲ ಮತ್ತು ಗೆಲ್ಲೋದೂ ಇಲ್ಲ, ಅದು ಯಾರೇ ಆದರೂ ಸರಿ. ನೀನು ಡಾನೇ ಆಗಿರ್ಬೋದು, ಆದರೆ ನಾನು ಯಾವುದೇ ನಾರ್ಮಲ್ ಹುಡುಗಿ ಅಲ್ಲ. ನಾನು ತುಂಬ ಡೇಂಜರಸ್. ನನ್ನ ನನ್ನ ಅಕ್ಕನ ಥರ ತಿಳಿಬೇಡ. ನಾನು ಎಷ್ಟು ಡೇಂಜರಸ್ ಅಂದರೆ ಕಣ್ಣು ಮುಚ್ಚಿ ಬಿಡೋದ್ರೊಳಗೆ ನಿನಗೆ ನಕ್ಷತ್ರ ತೋರಿಸ್ಬಲ್ಲೆ, ಈಗ ತೋರಿಸಿದ ಹಾಗೆ. ಇದನ್ನು ಕೇಳಿ ಆಕ್ರೋಶ್ ಕೋಪದಿಂದ ಅವಳನ್ನ ನೋಡ್ತಾನೆ ಮತ್ತು ಎದ್ದು ಅವಳ ಹತ್ರ ಬಂದು ಹೇಳ್ತಾನೆ, ನಾನಿದ್ರ ಸೇಡ್ ತೀರಿಸ್ಕೊಳ್ತೀನಿ ಮತ್ತು ನಿನಗಷ್ಟು ನೋವು ಕೊಡ್ತೀನಿ, ನೀನು ಊಹಿಸೋದಕ್ಕೂ ಸಾಧ್ಯ ಇಲ್ಲ. ಹೇಗಿದ್ರೂ ನಾನು ನಿನ್ನ ಮೇಲೆ ಸ್ವಲ್ಪವೂ ಕರುಣೆ ತೋರಿಸೋದಿಲ್ಲ. ನೀನು ನನ್ನನ್ನು ಏನಂದ್ಕೊಂಡಿದ್ಯಾ? ನಿನ್ನಿಂಥ ಡೈಲಾಗ್ ಹೊಡೆದ್ರೆ ನಾನು ಹೆದರ್ತೀನಾ? ನಾನು ಹೆದ್ರೋನಲ್ಲ. ಈಗ ಹೇಳ್ತಾ ಅವನು ಎದ್ದು ಕೊಂಡು ಅವನ ಹತ್ರ ಬರ್ತಾನೆ ಮತ್ತು ಅವಳನ್ನ ಹಿಂದೆ ಸರಿಸಿ ಅವಳ ಎದೆ ಮೇಲೆ ಕೈ ಇಡ್ತಾನೆ. ಮುಂದಿನ ಕ್ಷಣ ಕೀರ್ತನ ತುಂಬ ಗಾಬರಿ ಆಗ್ತಾಳೆ ಮತ್ತು ಅವಳಿಗೆ ಅನಿಸುತ್ತೆ ಈ ಹುಡುಗ ಈಗೇನೋ ಗಲೀಜು ಕೆಲಸ ಮಾಡಲಿದ್ದಾನೆ ಅಂತ. ಆದರೆ ಆಕ್ರೋಶ ಅವಳನ್ನ ಕೆಳಗೆ ತಳ್ತಾನೆ ಮತ್ತು ಕೋಪದಿಂದ ಹೇಳ್ತಾನೆ, ಈಗ ನಿನಗೂ ನೋವಾಯ್ತಲ್ಲ, ಇದಕ್ಕಿಂತ ಜಾಸ್ತಿ ನೋವು ಕೊಡ್ತೀನಿ, ಹೇಗಿದ್ರು ನೀನು ಅದಕ್ಕೆ ಲಾಯಕ್ಕು. ಸದ್ಯಕ್ಕೆ ನಾನು ಹೋಗ್ತಿದ್ದೀನಿ, ಆದರೆ ನಾನು ಮತ್ತೆ ಖಂಡಿತ ಬರ್ತೀನಿ ಸೇಡು ತೀರಿಸ್ಕೊಳ್ಳಲು. ಹುಚ್ಚು ದಡ್ಡ ಹುಡುಗಿ, ಎಲ್ಲಿ ಅವಳು ಏನೋ ಮಾಡ್ತಿರ್ತಾಳೆ, ಎಷ್ಟು ಜೋರಾಗಿ ನನಗೆ ಆ ಜಾಗದಲ್ಲಿ ಓಡಿದ್ಲು. ಈಗ ಹೇಳಿ ಅವನು ಹೋಗ್ತಾನೆ. ಮತ್ತು ಕೀರ್ತನ ಕೋಪದಿಂದ ಸೊಂಟದ ಮೇಲೆ ಕೈ ಇಟ್ಟು ಹೇಳ್ತಾಳೆ, ಹೌದು ಹೌದು, ಹೋಗು ಹೋಗು, ಹೇಗಿದ್ರೂ ತುಂಬ ಕಾಡೋದಕ್ಕೆ ಶುರು ಮಾಡಿದ್ಯಾ, ನಾನು ಪ್ರಿನ್ಸಿಪಲ್ ಹತ್ರ ಹೋಗಿ ರಿಪೋರ್ಟ್ ಮಾಡ್ತೀನಿ. ನಿನ್ನನ್ನು ನೀನು ಏನಂದ್ಕೊಂಡಿದ್ಯಾ, ನಿನ್ನಂಥ ಎಷ್ಟೋ ಡಾನ್ಗಳನ್ನ ನೋಡಿದ್ದೀನಿ ನಾನು, ನೋಡ್ಬಿಟ್ಟಿದ್ದೀನಿ ಕೂಡ ನಾನು. ಹೀಗೆ ಹೇಳ್ತಾ ಅವಳು ಕೋಪದೊಂದಿಗೆ ಅಲ್ಲಿಂದ ಹೊರಬರ್ತಾಳೆ. ಹೊರಬಂದು ನೋಡ್ತಾಳೆ, ಮುಂದೆ ಪ್ರಿನ್ಸಿಪಲ್ ನಿಂತಿದ್ರು. ಮತ್ತು ಅವಳ ಕೋಪದ ನೋಟ ನೋಡಿ ಪ್ರಿನ್ಸಿಪಲ್ ಒಂದು ಕ್ಷಣ ಗಾಬರಿ ಆಗ್ತಾರೆ. ಮುಂದಿನ ಕ್ಷಣ ಅವರು ಶಾಂತವಾಗಿ ಹೇಳ್ತಾರೆ, ಅರೆ ಕೀರ್ತನ, ನೀನು ಇಲ್ಲೇನು ಮಾಡ್ತಿದ್ಯಾ? ಕ್ಲಾಸ್ಗೆ ಹೋಗು, ಕ್ಲಾಸ್ ಶುರು ಆಗಿದೆ. ಇದನ್ನು ಕೇಳಿ ಕೀರ್ತನ ಕೋಪದಿಂದ ಪ್ರಿನ್ಸಿಪಾಲ್ನ ನೋಡ್ತಾ ಏನು ಹೇಳದೆ ಕ್ಲಾಸ್ಗೆ ಹೋಗ್ತಾಳೆ. ಹೀಗೆ ಇಡೀ ದಿನ ಕಳೆಯುತ್ತೆ ಮತ್ತು ಶಾಲೆ ಬಿಡೋ ಸಮಯ ಆಗುತ್ತೆ. ಕೀರ್ತನ ಕೂಡ ತನ್ನ ಪುಸ್ತಕಗಳನ್ನೆಲ್ಲ ಮಡಿಸಿ ಹೊರ ಬರ್ತಾಳೆ ಮತ್ತು ಬಸ್ ಹತ್ತಿ ಅಲ್ಲಿಂದ ಹೊರಡ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ಬಸ್ ಸ್ಟಾಪ್ನಲ್ಲಿ ಇಳಿಯುತ್ತೆ ಮತ್ತು ಅವಳು ಬೇಗನೆ ಬಸ್ನಿಂದ ಇಳಿದು ಮನೆಗೆ ಹೋಗೋದಕ್ಕೆ ಹೊರಡ್ತಾಳೆ. ಅವಳು ಕಾಡಿನ ಹಾದಿಯಲ್ಲಿ ಹಾಡು ಗುನುಗುತ್ತಾ ಹೋಗ್ತಾ ಇದ್ಲು. ಆದರೆ ಅಷ್ಟರಲ್ಲೇ ಅವಳ ಕಿವಿಗೆ ಸಿಳ್ಳೆ ಹೊಡೆಯೋ ಶಬ್ದ ಕೇಳಿಸುತ್ತೆ ಮತ್ತು ಅವಳು ಕೋಪದಿಂದ ಕೈಗಳು ಮುಷ್ಟಿ ಬಿಗಿ ಹಿಡಿತಾ ಹೇಳ್ತಾಳೆ, ಇವನು ಮತ್ತೆ ಇಲ್ಲಿಗೆ ಬಂದಿದ್ದಾನೆ ನನ್ನ ಕಾಡೋದಕ್ಕೆ, ಇವನನ್ನು ನಾನೀಗ ಇಲ್ಲೇ ಕೊಂದು ಬಿಡ್ತೀನಿ ಮತ್ತು ಇವನ ಹೆಣವನ್ನು ಎಲ್ಲೋ ಹೂತು ಹಾಕ್ಬಿಡ್ತೀನಿ, ಹೇಗಿದ್ರೂ ಯಾರೂ ತಿಳಿಯೋದಕ್ಕೆ ಸಾಧ್ಯ ಇಲ್ಲ. ಹೀಗೆ ಹೇಳ್ತಾ ಅವಳು ಹಿಂದೆ ನೋಡ್ತಾಳೆ. ಆದರೆ ಹಿಂದೆ ಯಾರೂ ಇರಲಿಲ್ಲ. ಅವಳು ತನ್ನ ಕೂದಲನ್ನು ಕೆರೆತ್ಕೊಳ್ತಾ ತನಗೆ ತಾನೇ ಹೇಳ್ಕೊಳ್ತಾಳೆ, ಅರೆ ಈಗ ಶಬ್ದ ಕೇಳಿಸ್ಕೊಂಡೆ, ಮತ್ತೆ ಎಲ್ಲಿ ಹೋದ ಅವನು? ಇದು ನನ್ನ ಭ್ರಮೆಯೇ? ಬಹುಶಃ ಅವನನ್ನು ಇಷ್ಟು ಕಾಡಿದಾನೆ ಅಂದರೆ ನಾನು ಹಗಲು ಕನಸು ಕಾಣೋದಕ್ಕೆ ಶುರು ಮಾಡಿದ್ದೀನಿ. ಹೀಗೆ ಯೋಚಿಸ್ತಾ ಅವಳು ಮುಂದೆ ತಿರುಗ್ತಾಳೆ. ಮುಂದಿನ ಕ್ಷಣವೇ ಅವಳ ಬಾಯಿಂದ ಕಿರುಚಾಟ ಹೊರಬರುತ್ತೆ. ಅವಳ ಮುಂದೆ ಬೈಕ್ ತಗೊಂಡು ಯಾರೋ ನಿಂತಿದ್ರು. ಅವಳೇನಾದರೂ ಅರ್ಥ ಮಾಡ್ಕೊಳ್ಳೋದ್ರೊಳಗೆ ಅವನು ಅವಳ ಕೈ ಹಿಡಿದು ಒಂದೇ ಏಟಿಗೆ ಬೈಕ್ ಮೇಲೆ ಕೂರಿಸ್ಕೊಳ್ತಾನೆ ಮತ್ತು ಅವಳ ಸೊಂಟವನ್ನು ಗಟ್ಟಿಯಾಗಿ ಹಿಡಿದು ಅಲ್ಲಿಂದ ಹೊರಡ್ತಾನೆ. ಅವರು ಪೂರ್ತಿ ಕಾಡಿನ ಮಧ್ಯಕ್ಕೆ ಹೋಗ್ತಾರೆ. ತಕ್ಷಣವೇ ತುಂಬ ಜೋರಾಗಿ ಮಳೆ ಕೂಡ ಶುರುವಾಗುತ್ತೆ. ಆದರೆ ಈ ಬಾರಿ ಮೋಡಗಳು ಗುಡುಗಲಿಲ್ಲ, ನೇರವಾಗಿ ಸುರಿಯೋದಕ್ಕೆ ಶುರು ಮಾಡಿದ್ವು. ಅವನು ಬೈಕನ್ನು ಕಾಡಿನ ಒಳಗೆ ನಿಲ್ಲಿಸ್ತಾನೆ ಮತ್ತು ಅವಳನ್ನು ತಳ್ಳಿ ಬೈಕ್ನಿಂದ ಕೆಳಗೆ ಬೀಳಿಸ್ತಾನೆ. ತಾನು ಕೂಡ ಬೈಕ್ನಿಂದ ಇಳಿತಾನೆ ಮತ್ತು ತನ್ನ ಮೊಣಕಾಲಿನ ಮೇಲೆ ಕೂತು ಅವಳ ಮುಖವನ್ನು ತನ್ನ ಒಂದೂ ಕೈಯಿಂದ ಹಿಡಿತಾನೆ. ಆಮೇಲೆ ಇನ್ನೊಂದು ಕೈಯಿಂದ ತನ್ನ ಹೆಲ್ಮೆಟ್ ತೆಗೆದು ಪಕ್ಕಕ್ಕೆ ಎಸೆತಾನೆ ಮತ್ತು ಅವಳನ್ನು ತನ್ನ ಹತ್ರ ಎಳ್ಕೊಳ್ತಾನೆ. ನಿನಗೇನು ಅನಿಸುತ್ತೆ, ನಾನು ಸೇಡು ತೀರಿಸ್ಕೊಳ್ಳೋದಿಲ್ವಾ?
ನಾನು ಸೇಡು ತೀರಿಸ್ಕೊಳ್ಳೋಕ್ಕೆ ಬಂದಿದ್ದೀನಿ. ನಿನ್ನ ಮಾನದ ಸಲುವಾಗಿ ನಾನು ಅಲ್ಲಿ ಏನು ಮಾಡಲಿಲ್ಲ. ಆದರೆ ನಮಗೇನು ಮಾಡೋದಕ್ಕೆ ಇಷ್ಟ ಇಲ್ಲ ಅಂತ ಅರ್ಥ ಅಲ್ಲ. ಹೇಗಿದ್ರೂ ಇಟ್ಟಿಗೆ ಉತ್ತರ ಕಲ್ಲಿನಿಂದಲೇ ನೀಡಬೇಕು, ಕಲ್ಲುಗಳನ್ನ ಯಾಕೆ ವೇಸ್ಟ್ ಮಾಡಬೇಕು ಅಂತ ಆಕ್ರೋಶ್ ಹೇಳ್ತಾನೆ. ಹೀಗೆ ಹೇಳ್ತಾ ಅವನು ಮೆಲ್ಲನೆ ತನ್ನ ಕೈಯನ್ನು ಅವಳ ಕೆನ್ನೆಯಿಂದ ಅವಳ ಕುತ್ತಿಗೆವರೆಗೆ ತರ್ತಾನೆ ಮತ್ತು ಕೆಳಗೆ ತರೋದಕ್ಕೆ ಶುರು ಮಾಡ್ತಾನೆ. ಕೀರ್ತನ ಅರ್ಥ ಮಾಡ್ಕೊಳ್ತಾಳೆ ಈ ಹುಡುಗ ಏನು ಮಾಡೋದಕ್ಕೆ ಬಯಸ್ತಿದ್ದಾನೆ ಅಂತ. ಮತ್ತು ಮುಂದಿನ ಕ್ಷಣವೇ ಅವಳು ಅವನ ಕೈ ಹಿಡಿದು ತಡೆಯುತ್ತಾ ಹೇಳ್ತಾಳೆ, ನೀನೇನು ಮಾಡ್ತಿದ್ಯಾ, ಬಿಡು ನನ್ನನ್ನು, ನೀನು ತುಂಬ ಕೆಟ್ಟವನು. ಇದನ್ನು ಕೇಳಿ ಅವನು ವಕ್ರವಾಗಿ ನಗ್ತಾ ಹೇಳ್ತಾನೆ, ಹಾಗಾದರೆ ನೀನು ಕೂಡ ತುಂಬ ಕೆಟ್ಟವಳು, ಯಾಕಂದರೆ ನೀನು ನನಗೆ ಎಲ್ಲಿ ಹೊಡೆದಿದ್ಯಾ ಅಂತ ಸ್ವಲ್ಪ ಹೇಳು, ನಾನೇ ವಿವರಿಸ್ತೀನಿ. ಇದನ್ನು ಕೇಳಿ ಅವಳು ಮುಖವನ್ನು ಇನ್ನೊಂದು ಕಡೆ ತಿರ್ಸ್ಕೊಳ್ತಾ ಆಚೆ ಈಚೆ ನೋಡ್ತಾ ಹೇಳ್ತಾಳೆ, ನಾನು ಎಲ್ಲಿ ಹೊಡೆದೆ? ಅದು ನಾನು ನಿನ್ನ ಕಾಲುಗಳಿಗೆ ಹೊಡೆದಿದ್ದೆ. ಇದನ್ನು ಕೇಳಿ ಅವನು ವಿಚಿತ್ರವಾಗಿ ನಗ್ತಾ ಹೇಳ್ತಾನೆ, ಹೌದು, ನೀನು ಕಾಲುಗಳಿಗೆ ಹೊಡೆದಿದ್ದೆ, ಆದರೆ ಕಾಲುಗಳಿಗೆ ತಗಲಿಲ್ಲ, ಇನ್ಯಾವುದೋ ಜಾಗಕ್ಕೇ ತಗಲ್ತು. ನಡಿ, ನಾನು ನಿನಗೆ ತೋರಿಸ್ತೀನಿ ಅಥವಾ ಫೀಲ್ ಮಾಡಿಸ್ತೀನಿ, ನೀನು ಹೇಳು, ನಿನಗೆ ನೋಡಬೇಕಾ ಅಥವಾ ಫೀಲ್ ಮಾಡಬೇಕಾ? ಮುಂದಿನ ಕ್ಷಣವೇ ಅವಳಿಗೆ ನಾಚಿಕೆ ಆಗುತ್ತೆ ಮತ್ತು ಅವನನ್ನು ತಳ್ತಾ ಹೇಳ್ತಾಳೆ, ನೀನು ಎಷ್ಟು ಕೆಟ್ಟವನು, ನಿನಗೆ ನಾಚಿಕೆ ಆಗೋದಿಲ್ವ ಇಂಥ ಮಾತುಗಳನ್ನ ಹೇಳೋದಕ್ಕೆ? ಇದನ್ನು ಕೇಳಿ ಅವನು ಅವನ ಕೈಯನ್ನು ತನ್ನ ಎದೆಯಿಂದ ಕೆಳಗೆ ಸರಿಸ್ತಾ ಹೇಳ್ತಾನೆ, ಒಂದು ವೇಳೆ ನಾಚಿಕೆ ಇರ್ತಿದ್ರೆ ಇಷ್ಟರವರೆಗೆ ನಾವು ಇಲ್ಲಿ ನಿಂತಿರ್ತಿರ್ಲಿಲ್ಲ. ಹೀಗೇಳಿ ಅವನ ಕೈಯನ್ನು ಇನ್ನೂ ಕೆಳಗೆ ತರೋದಕ್ಕೆ ಶುರು ಮಾಡ್ತಾನೆ. ಕೀರ್ತನ ಕಣ್ ತುಂಬಿಕೊಂಡು ಅವನನ್ನು ನೋಡೋದಕ್ಕೆ ಶುರು ಮಾಡ್ತಾಳೆ ಮತ್ತು ಮುಂದಿನ ಕ್ಷಣ ಅವಳು ಕಿರ್ಚ್ತಾ ಕೈಯನ್ನು ದೂರ ಮಾಡೋದಕ್ಕೆ ಪ್ರಯತ್ನಿಸ್ತಾಳೆ. ಆದರೆ ಅವನು ಅವಳ ಕೈಯನ್ನು ಬಿಡೋದೇ ಇಲ್ಲ. ಅವನವಳಿಗೆ ಫೀಲ್ ಮಾಡಿಸ್ತಾನೆ ಮತ್ತು ಅವಳು ಫೀಲ್ ಮಾಡಬಲ್ಲಳು ಈ ಹುಡುಗ ಎಷ್ಟು ಕೆಟ್ಟವನು ಅಂತ. ಯಾಕೋ ಗೊತ್ತಿಲ್ಲ, ಅವಳಿಗೆ ಎಕ್ಸೈಟ್ಮೆಂಟ್ ಕೂಡ ಆಗ್ತಿತ್ತು ಮತ್ತು ಕೋಪ ಕೂಡ ಬರ್ತಿತ್ತು. ಅವಳಿಗೆ ತಿಳಿಯುತ್ತಲೇ ಇಲ್ಲ ಅವಳೇನು ಬಯಸ್ತಿದ್ದಾಳೆ ಅಂತ. ಅವನು ತುಂಬ ಹೊತ್ತು ಕೈ ಬಿಡೋದಿಲ್ಲ, ಅವಳ ಕೈಯನ್ನು ಜಬರ್ದಸ್ತಿಯಿಂದ ಹಿಡಿದಿರ್ತಾನೆ. ಮತ್ತು ಈಗ ಕೀರ್ತನ ಪೂರ್ತಿಯಾಗಿ ಕೆಂಪಗಾಗಿದ್ಲು. ಜೀವನದಲ್ಲಿ ಮೊದಲ ಬಾರಿ ಅವಳು ಇಂಥ ಅನುಭವ ಪಡೆದಿದ್ಲು. ಈಗ ಅವಳು ಪ್ರಜ್ಞೆ ತಪ್ಪೋ ಸ್ಥಿತಿಯಲ್ಲಿದ್ದಾಗ ಆಕ್ರೋಶ್ ಅವಳ ಕೈ ಬಿಡ್ತಾನೆ. ಅವಳು ತನ್ನ ಕೈಯನ್ನು ಹುಲ್ಲಿನಲ್ಲಿ ಉಜ್ತಾ ಹೇಳ್ತಾಳೆ, ನೀನು ತುಂಬ ಗಲೀಜು ಹುಡುಗ, ನೀನೆಂದಿಗೂ ನನ್ನ ಮುಂದೆ ಬರಬೇಡ, ಇಲ್ದಿದ್ರೆ ನಿನ್ನ ಹಲ್ಲು ಮುರಿತೀನಿ. ಇದನ್ನು ಕೇಳಿ ಆಕ್ರೋಶ್ ನಗ್ತಾ ಅವಳನ್ನು ಎಳೆದು ತನ್ನ ಹತ್ರ ಅಪ್ಕೊಳ್ತಾನೆ ಮತ್ತು ಬೇಕಂತಲೇ ಅವಳ ಎದೆ ಮೇಲೆ ಒತ್ತಡ ಹಾಕ್ತಾ ಹೇಳ್ತಾನೆ, ಅರೇ ಇಲ್ಲ, ಹಾಗೇನಿಲ್ಲ, ನಾನು ಬರೀ ನಿನ್ನ ಜೊತೆ ಫ್ರೆಂಡ್ಶಿಪ್ ಮಾಡೋದಕ್ಕೆ ಬಯಸ್ತೀನಿ, ಫ್ರೆಂಡ್ಶಿಪ್ ಮಾಡ್ತೀಯಾ ನನ್ನ ಜೊತೆ? ಇದನ್ನು ಕೇಳಿ ಅವಳು ಕೋಪದಿಂದ ಹೇಳ್ತಾಳೆ, ನಿನ್ನ ಜೊತೆ ಫ್ರೆಂಡ್ಶಿಪ್ ಮಾಡೋದಿಲ್ಲ ನಾನು, ನಿನ್ನಂಥ ಗಲೀಜು ಹುಡುಗನ ಜೊತೆ ನಾನು ಫ್ರೆಂಡ್ಶಿಪ್ ಮಾಡೋದಕ್ಕೆ ಸಿದ್ಧ ಇಲ್ಲ, ಮತ್ತು ನನಗೆ ಯಾವ ಹುಡುಗನನ್ನು ಫ್ರೆಂಡ್ ಮಾಡ್ಕೊಳ್ಳೋ ಆಸೆ ಇಲ್ಲ, ಅದರಲ್ಲೂ ನಿನ್ನಂತಹ ಕೆಟ್ಟವನನ್ನು ಹುಚ್ಚ, ಎಲ್ಲಿ ಅವನು ಎಷ್ಟು ಗಲೀಜು ಕೆಲಸಗಳನ್ನ ಮಾಡ್ತೀಯ ನೀನು ಇದನ್ನು ಕೇಳಿ ಆಕ್ರೋಶ್ ಒಂದೇ ಏಟಿಗೆ ಅವಳನ್ನ ಜಬರ್ದಸ್ತಿಯಿಂದ ಹುಲ್ಲಿನ ಮೇಲೆ ಮಲಗಿಸ್ತಾನೆ ಮತ್ತು ಅವಳ ಮೇಲೆ ಬಂದು ಅವಳ ತುಟಿಗಳನ್ನ ತನ್ನ ತುಟಿಗಳಿಂದ ಮುಟ್ತಾ ಹೇಳ್ತಾನೆ, ನಿನ್ನ ತುಟಿಗಳು ತುಂಬ ರುಚಿಯಾಗಿವೆ. ಹೀಗೇಳಿ ಅವನು ಅವಳ ತುಟಿಗಳನ್ನ ಇನ್ನೂ ಹೆಚ್ಚು ಚುಂಬಿಸೋದಕ್ಕೆ ಶುರು ಮಾಡ್ತಾನೆ. ಇದನ್ನು ಅನುಭವಿಸಿ ಕೀರ್ತನಾಳಿಗೆ ಸ್ವಲ್ಪವೂ ಚೆನ್ನಾಗನ್ಸೋದಿಲ್ಲ. ಅವಳಿಗಿದು ತುಂಬ ತಪ್ಪ ಅಂತ ಅನಿಸುತ್ತೆ. ಹೀಗಾಗಬಾರ್ದು ಅಂದ್ಕೊಳ್ತಾಳೆ. ಅವಳು ಆಕ್ರೋಶನ ದೂರ ತಳ್ತಾ ಕೋಪದಿಂದ ಹೇಳ್ತಾಳೆ, ನನ್ನನ್ನು ಹೀಗೆ ಮುಟ್ಟೋದಕ್ಕೆ ನಿನಗೆ ಯಾವುದೇ ಹಕ್ಕಿಲ್ಲ. ನೀನು ತುಂಬ ಕೆಟ್ಟವನು ಮತ್ತು ನಿನ್ನ ಅಣ್ಣ ಕೂಡ ತುಂಬ ಕೆಟ್ಟವನು. ಯಾವ ಅಶುಭ ಮುಹೂರ್ತದಲ್ಲಿ ನಾನು ನಿನ್ನನ್ನು ಭೇಟಿಯಾದ್ನೋ ಗೊತ್ತಿಲ್ಲ. ಇದನ್ನು ಕೇಳಿ ಅವನು ತುಂಬ ಹೆಮ್ಮೆಯಿಂದ ಹೇಳ್ತಾನೆ, ಬಹುಶಃ ಸೈತಾನನ ಮುಹೂರ್ತ ನಡೀತಿತ್ತು ಅನಿಸುತ್ತೆ. ಬಹುಶಃ ಸೈತಾನ್ನೇ ನಮ್ಮನ್ನು ನಿನಗಾಗಿ ಆರಿಸಿರ್ಬಹುದು. ಹೀಗೇಳಿ ಅವನು ನಗೋದಕ್ಕೆ ಶುರು ಮಾಡ್ತಾನೆ. ಇದನ್ನು ನೋಡಿ ಕೀರ್ತನಾಳಿಗೆ ಇನ್ನೂ ಹೆಚ್ಚು ಕೋಪ ಬರುತ್ತೆ. ಅವಳು ಕೋಪದಿಂದ ಮುಖ ಉಬ್ಬಿಸ್ಕೊಂಡು ಹೇಳ್ತಾಳೆ, ಅರೆ ಹೋಗಿಲ್ಲಿಂದ, ನನ್ನ ಮನೆಗೆ ಹೋಗೋದಕ್ಕೆ ಬಿಡು. ಮಳೆ ಬರ್ತಿದೆ ಮತ್ತು ನಾನು ನೆನೀತಾ ಇದ್ದೀನಿ, ನೀನು ನೆನೀತಿದೀಯಾ? ಇದನ್ನು ಕೇಳಿ ಅವನು ಗಂಭೀರವಾಗಿ ಹೇಳ್ತಾನೆ,
ಆದರೆ ಮಜಾ ಬರೋದೇ ಮಳೆಯಲ್ಲಲ್ವಾ? ಒಂದು ವೇಳೆ ನಾನೀಗ ನಿನ್ನ ಜೊತೆ ಅದೆಲ್ಲವನ್ನ ಮಾಡ್ಬೋದಾಗಿದ್ದರೆ ನೀನು ಲಾಭ ಪಡೆಯೋದಕ್ಕೆ ನನ್ನ ಹತ್ರ ಈಗ ಪೂರ್ತಿ ಅವಕಾಶ ಇದೆ. I have a full chance to take advantage of you.
ಹೀಗೆ ಹೇಳ್ತಾ ಅವನು ಅವಳ ತುಟಿಗಳನ್ನ ನೋಡೋದಕ್ಕೆ ಶುರು ಮಾಡ್ತಾನೆ. ಅದರ ಮೇಲೆ ನೀರಿನ ಹನಿಗಳು ನಿಂತಿದ್ವು. ಅವಳ ಉದ್ದನೆ ಕೂದಲು ಹಸಿರು ಹುಲ್ಲಿನ ಮೇಲೆ ಹರಡ್ಕೊಂಡಿತ್ತು. ಇದರಿಂದಾಗ ಅವಳಿನ್ನೂ ಸುಂದರವಾಗಿ ಕಾಣ್ತಾ ಇದ್ಲು. ಅವಳು ಬಿಳಿ ಮುಖ ಸ್ವಲ್ಪ ಗುಲಾಬಿ ಬಣ್ಣಕ್ಕೆ ತಿರುಗಿತ್ತು. ನೀರಿನ ಹನಿಗಳು ಅವಳ ಕೆನ್ನೆ ಮತ್ತು ತುಟಿಗಳಿಗೆ ತಗಲ್ತಿದ್ದಂತೆ ಅವು ಇನ್ನೂ ಕೆಂಪಗಾಗಿದ್ವು. ಈ ದೃಶ್ಯ ಮನ ಸೆಳೆಯುವಂತಿತ್ತು. ಮತ್ತು ಆಕ್ರೋಶ್ ಬರೀ ಅವಳನ್ನೇ ನೋಡ್ತಾ ಹೇಳ್ತಾನೆ. ಅವಳ ತುಟಿಗಳನ್ನ, ಅವಳ ಪ್ರತಿಯೊಂದು ಚಲನ ವಲನವನ್ನು ನೋಡ್ತಾ ಕೂತಿದ್ದಾನೆ. ಕತೆ ಮುಂದುವರಿಯುತ್ತೆ. Thank you.